Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಒಂದು ಕರೆ ಕಟ್ಟಿರೋ ಪಾತ್ರೆ ಆಗ್ಬೋದು, ತಾಮ್ರದ್ದಾಗ್ಬೋದು, ಕಬ್ಬಿಣದ್ದಾಗ್ಬೋದು, ಯಾವ ಥರ ನೀವು ಸುಲಭವಾಗಿ ಒಂದೇ ಒಂದು ಸೊಲ್ಯೂಷನ್ನ ರೆಡಿ ಮಾಡಿಕೊಂಡು ಯಾವ ಥರ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಪೌಡರ್ನ ನೀವು ರೆಡಿ ಮಾಡಿ ಇಟ್ಕೊಂಡಿದ್ದಾದರೆ ನಿಮಗೆ ತುಂಬ ದಿನ ಇದು ಯೂಸ್ ಆಗುತ್ತೆ, ಜಾಸ್ತಿ ದಿನಕ್ಕೆ ಬಳಸ್ಕೊಬೋದು. ಒಂದ್ಸಲ ರೆಡಿ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಪೌಡರ್ನ ಹಾಕಿ ನೋಡಿ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ತಾಮ್ರದ ಒಂದು ತಾಮ್ರ ಆಗ್ಬೋದು, ಕಂಚಿಂದಾಗ್ಬೋದು, ಯಾವುದೇ ಆಗ್ಬೋದು ಫ್ರೆಂಡ್ಸ್. ನೋಡಿ, ಅದ್ರ ಮೇಲೆ ನಾನು ಇದ್ರ ಮೇಲೆ ಸ್ವಲ್ಪ ಪೌಡರ್ ಹಾಕಿ ನಿಮ್ಮ ಮುಂದೆನೇ ಉಜ್ಜಿ ತೋರಿಸ್ತೀನಿ. ಡಿಫ್ರೆನ್ಸ್ನ ನೀವೇ ನೋಡ್ಬೋದು. ಜಾಸ್ತಿ ಉಜ್ಜಲ್ಲ ನೋಡಿ, ಮಧ್ಯದಲ್ಲಿ ಮಾತ್ರ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಅಂದು ತೋರಿಸ್ತಾ ಇದ್ದೀನಿ. ನಿಮ್ಮ ಮುಂದೆನೇ ರಿಸಲ್ಟ್ ಬರ್ತದೆ, ನೀವೇ ನೋಡ್ಬೋದು. ನೋಡಿ, ನೀವು ಇದನ್ನ ಸ್ವಲ್ಪ ಈ ಥರ ಅಂದಿದ್ದಾದ್ಮೇಲೆ ನಾನು ಇದನ್ನ ಸ್ವಲ್ಪ ಲೈಟಾಗಿ ಒರೆಸಿನೂ ತೋರಿಸ್ತೀನಿ. ನೋಡಿ, ಮಧ್ಯದಲ್ಲಿ ಮಾತ್ರ ನಾನು ನಿಮಗೆ ಒರೆಸಿ ತೋರಿಸ್ತೀನಿ, ಅದು ನಿಮಗೆ ಗೊತ್ತಾಗತ್ತೆ. ಈ ಥರ ಲೈಟಾಗಿ ಉಜ್ಕೊಬೇಕು, ಜಾಸ್ತಿ ಉಜ್ಜೋ ಅವಶ್ಯಕತೆನೇ ಇಲ್ಲ. ನೋಡಿ, ನಮ್ಮ ಬೆರಳಲ್ಲೇ ಈ ಥರ ಅಂದು ತೋರಿಸ್ತಾ ಇದ್ದೀನಿ. ನಾನು ಇನ್ನೇನು ಸ್ಕ್ರಬ್ಬರ್ ಏನು ತಗೊಂಡಿಲ್ಲ, ಅದರಲ್ಲೇ ಅಂದ್ಬಿಟ್ಟು ನೋಡಿ ಈ ಥರ ಒರೆಸಿ ತೋರಿಸ್ತಾ, ನೀವೇ ಡಿಫ್ರೆನ್ಸ್ ನೋಡ್ಬೋದು. ನೋಡಿ, ನಾನು ಎಲ್ಲಿ ಪೌಡರ್ನ ಹಾಕಿ ಈ ಥರ ಅಂದಿದ್ದೀನೋ ಅಲ್ಲಿ ತುಂಬಾ ನೀಟಾಗಿ ಕ್ಲೀನ್ ಆಗೋಗಿದೆ. ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್, ತುಂಬಾ ಸುಲಭವಾಗಿ ಇದರಿಂದ ನೀವು ಉಜ್ಕೊಬೋದು. ನೋಡಿ, ಈ ಮ್ಯಾಜಿಕ್ ಪೌಡರ್ ಯಾವುದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನೋಡಿ, ಇದು ಯಾವ ಥರ ಕ್ಲೀನ್ ಆಗುತ್ತೆ ಅಂತ ನೀವೇ ನೋಡ್ಬೋದು. ನೋಡಿ, ನಾನು ಪೂರ್ತಿ ಇದನ್ನು ಪೂರ್ತಿ ತೊಳೆದು ತೋರಿಸ್ತೀನಿ, ನಾನು ಉಜ್ಜಿ ತೋರಿಸ್ತೀನಿ. ನೋಡಿ, ನಾನೀಗ ಸ್ವಲ್ಪ ತೋರಿಸ್ದೆ ನಿಮಗೆ ಯಾವ ಥರ ಡಿಫ್ರೆನ್ಸ್ ಇದೆ ನಿಮಗೆ ಗೊತ್ತಾಗಲಿ ಅಂತ ನಾನು ಸ್ವಲ್ಪ ತೋರಿಸಿದ್ದೀನಿ. ಈಗ ನೋಡಿ, ನಾನು ಪೂರ್ತಿ ನೋಡಿ ಉಜ್ಜಿ ತೋರಿಸ್ತೀನಿ ಮುಂದೆನೆ. ನಾನೇನು ಬೇರೆ ಇನ್ನೇನು ಹಾಕಿಲ್ಲ, ಇದೇ ಪೌಡರ್ನ ನಾನು ಬಳಸಿದ್ದೀನಿ. ಈ ಪೌಡರ್ನ ಹಾಕಿ ಜಸ್ಟ್ ನೋಡಿ ನಾನು ಈ ಥರ ಮಾಡ್ತಿದ್ದೀನಿ, ಎಷ್ಟು ಕರೆ ಇದ್ರೂ ತುಂಬ ನೀಟಾಗಿ ಕ್ಲೀನಾಗಿ ಹೋಗ್ತಾ ಇದೆ. ಈ ಥರ ನೀವು ಸ್ಟೀಲ್ ಆಗ್ಬೋದು, ಯಾವುದನ್ನು ಬೇಕಾದರೂ ನೀವು ಇದರಲ್ಲಿ ಉಜ್ಬೋದು, ಇದೆ ಅಂತಲ್ಲ, ಯಾವ್ದು ಬೇಕಾದರೂ ಉಜ್ಬೋದು. ನಾನು ನೋಡಿ ಸ್ಕ್ರಬ್ಬರ್ ಕೂಡ ತಗೊಂಡಿಲ್ಲ, ನಾನು ಸ್ಕ್ರಬ್ಬರ್ ತಗೊಳ್ಳಿ. ನಾನು ಇದರಲ್ಲಿ ಸ್ಕ್ರಬ್ಬರ್ ತಗೊಂಡಿರ ನಿಮಗೆ ತೋರಿಸೋದಕ್ಕೋಸ್ಕರ ಹಾಗೆ ತೋರಿಸಿದ್ದೀನಿ. ನೀವೇ ಡಿಫ್ರೆನ್ಸ್ ನೋಡ್ಬೋದು ಯಾವ ಥರ ನೀಟಾಗಿ ಕ್ಲೀನಾಗಿ ಒಂದು ಶೈನಿಂಗ್ ಹೊಡೆಯುತ್ತೆ, ಕನ್ನಡಿ ಥರ ಶೈನಿಂಗ್ ಹೊಡೆಯುತ್ತೆ, ನೀವೇ ನೋಡ್ಬೋದು. ನೋಡಿ, ಅದೇ ಥರ ನಾನು ಇದೇ ಪೌಡರಲ್ಲಿ ಕುಕ್ಕರ್ನ ಸಹ ತೊಳೆದು ತೋರಿಸ್ತೀನಿ ನೋಡ್ಬೋದು. ಕುಕ್ಕರ್ ಒಳಗಡೆ ಎಲ್ಲ ಪೂರ್ತಿ ಕರೆ ಕಟ್ಟಿರೋದೆಲ್ಲ ಯಾವ ಥರ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಈ ಕುಕ್ಕರ್ ಸಹ ಅಷ್ಟೇ, ಅಂದರೆ ನೀವು ಸಿಲ್ವರ್ ಒಂದು ಪಾತ್ರೆಗಳಿಟ್ಟಿರ್ತೀರಲ್ಲ ಮನೇಲಿ, ಒಂದು ಅಕ್ಕಿ ಹಾಕಿಟ್ಟಿರೋದಾಗ್ಬೋದು, ಬೇರೆ ಏನಕ್ಕಾದರೂ ಸಿಲ್ವರ್ ಪಾತ್ರೆ ಬಳಸ್ತೀರಂದ್ರೆ ನೀವು ಅದನ್ನು ತೊಳೆಯೋದಕ್ಕೂ ಇದು ತುಂಬಾ ಒಂದು ಒಳ್ಳೆ ರೀತಿ ಉಪಯೋಗ ಆಗುತ್ತೆ. ನೀವು ಒಂದು ಪೌಡರ್ನ ನೀವು ಮಾಡಿಟ್ಕೊಂಡು ಯಾವುದೇ ಥರ ಪಾತ್ರೆ ಬೇಕಾದರೂ ನೀವು ಉಜ್ಕೊಬೋದು ಫ್ರೆಂಡ್ಸ್. ನೋಡಿ, ಇದ್ರ ಒಳಗಡೆ ನಾನು ಈ ಪೌಡರ್ನ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನ ಲೈಟಾಗಿ ಉಜ್ಜುತ್ತೀನಿ ಅಷ್ಟೇ, ನಾನು ಜಾಸ್ತಿ ಉಜ್ಜಲ್ಲ. ನಾನು ನಿಮಗೆ ನಿಮಗೆ ಆವಾಗಲೇ ತೋರಿಸ್ದೆ ಅಲ್ವಾ, ಅದೇ ಥರ ನಾನು ಇದನ್ನು ಅಷ್ಟೇ ಸ್ವಲ್ಪ ಪೌಡರ್ ಹಾಕ್ಬಿಟ್ಟು ಲೈಟಾಗಿ ಇದನ್ನು ಉಜ್ಕೊಳ್ತೀನಿ. ನೋಡಿ, ನೀವೇ ನೋಡ್ಬೋದು, ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಪೌಡರ್ ಹಾಕ್ಬಿಟ್ಟು.
ಯಾವ ಥರ ಅಂದರೆ ಎಷ್ಟು ಕೊನೆಯಲ್ಲೆಲ್ಲ ನೀವೇ ನೋಡ್ಬೋದು, ಕಾರ್ನರ್ಸಲ್ಲೆಲ್ಲ ಕರೆ ಯಾವ ಥರ ಕಟ್ಟಿದೆ ಕುಕ್ಕರಲ್ಲಿ ಅಂತ. ಅದೆಲ್ಲ ಹೊಟ್ಟೋಗಿ ತುಂಬಾ ಶೈನಿಂಗ್ ಆಗಿಬಿಡುತ್ತೆ. ಮತ್ತು ನೀವು ಬೇರೆ ಏನು ಹಾಕೋಷ್ಟಿಲ್ಲ ಫ್ರೆಂಡ್ಸ್. ನೋಡಿ, ನಾನು ಇದರಲ್ಲಿ ಬೇರೆ ಏನೂ ಯೂಸ್ ಮಾಡಿಲ್ಲ. ಈ ಪೌಡರ್ ಇದೊಂದು ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ ಈ ಪೌಡರು. ನೋಡಿ, ಒಂದು ಸ್ಕ್ರಬ್ಬರ್ ತಗೊಂಬಿಟ್ಟು ನೋಡಿ, ಲೈಟಾಗಿ ಒಂದು ಸ್ಕ್ರಬ್ಬರ್ ತಗೊಂಬಿಟ್ಟು ಲೈಟಾಗಿ ಈ ಥರ ಉಜ್ಜುತ್ತಾ ಏನಷ್ಟೇ. ಇದು ಉಜ್ಜುವಾಗೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಆ ಕರೆ ಎಲ್ಲ ನೀಟಾಗಿ ಅದ್ರಲ್ಲಿ ಬಂದ್ಬಿಡುತ್ತೆ. ನೋಡಿ, ನಾನು ಸ್ಕ್ರಬ್ಬರಲ್ಲಿ ಯಾವ ಥರ ಬಂದಿದೆ ಅಂತಲೂ ತೋರಿಸ್ಕೊಡ್ತೀನಿ. ನೋಡಿ, ಕಪ್ಪಗೆ ಏನೇ ಕರೆ ಇದ್ರೂ ಅದೆಲ್ಲ ಅದ್ರ ಮೇಲೆ ಬಂದ್ಬಿಟ್ಟಿರುತ್ತೆ. ಇದ್ರಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ, ಇದು ತುಂಬ ಜಾಸ್ತಿ ಕರೆ ಬಂದಿದೆ. ನೋಡಿ, ಈ ಥರ ಉಜ್ಕೊಂಬಿಟ್ರೆ ಅಂತೂ ನೀವು ಯಾವ್ದು ಎಷ್ಟೇ ಪಾತ್ರೆ ಇದ್ರೂ ನೀವು ತುಂಬಾ ಬೇಗ ಒಂದು ಕಷ್ಟಪಡ್ದಿರ ತುಂಬಾ ಬೇಗ ಉಜ್ಕೊಂಡ್ಬಿಡ್ಬೋದು. ತುಂಬಾ ಶೈನಿಯಾಗಿರುತ್ತೆ, ತುಂಬಾ ಕ್ಲೀನ್ ಆಗುತ್ತೆ. ನೀವೇ ನೋಡ್ಬೋದು, ನಿಮ್ಮ ಮುಂದೆನೇ ಉಜ್ಜಿ ತೋರಿಸ್ತಿದ್ದೀನಿ. ನಿಮಗೆ ರಿಸಲ್ಟ್ ಸಹ ನಾನು ನಿಮಗೆ ತೊಳೆದು ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತಾಗ. ನೀವು ಸ್ಕ್ರಬ್ಬರ್ ಮೇಲೇ ನೋಡ್ಬೋದು ಯಾವ ಥರ ಬಂದಿದೆ ಅಂತ. ಅದೇ ಥರ ನೋಡಿ, ಪೂರ್ತಿ ಅದು ಉಜ್ಜಿದ್ದಾಯಿತು. ಉಜ್ಜಿದ್ದಾದ್ಮೇಲೆ ನೋಡಿ ತೊಳೆದು ತೋರಿಸ್ತಿದ್ದೀನಿ. ಆಗಲೇ ಯಾವ ಥರ ಇತ್ತು, ಈಗ ಯಾವ ಥರ ರಿಸಲ್ಟ್ ಇದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಅದೇ ಥರ ನೋಡಿ, ಕಬ್ಬಿಣದ ಬಾಣಲಿಯಲ್ಲೂ ಅಷ್ಟೇ ಫ್ರೆಂಡ್ಸ್. ಕಬ್ಬಿಣದ ಬಾಣಲಿಯಲ್ಲೂ ಆಗಾಗ ಏನಾಗುತ್ತೆ ಅಂದರೆ ಈ ಥರ ಕರೆ ಕಟ್ಬಿಟ್ಟಿರುತ್ತೆ. ನೋಡಿ, ಕಪ್ ಕಪ್ ಯಾವ ಥರ ಕರೆ ಕಟ್ಬಿಟ್ಟಿದೆ. ಒಂದು ತುಕ್ಕು ಹಿಡ್ದಿರೋ ಕರೆ ಆಗ್ಬೋದು, ಬೇರೆ ಕಪ್ಪು ಕರೆ ಆಗ್ಬೋದು, ಏನೇ ಇರ್ಬೋದು. ನೀವು ಈ ಥರ ನೀಟಾಗಿ ನೋಡಿ, ಆ ಪೌಡರ್ ಹಾಕ್ಕೊಂಡಿದ್ದೀನಿ. ಅದೇ ಪೌಡರ್ನ ನಾನು ಆ ಪೌಡರ್ನ ಯಾವ ಥರ ರೆಡಿ ಮಾಡಬೇಕಂತ ನಾನು ನಿಮಗೆ ಮತ್ತೆ ತೋರಿಸ್ಕೊಡ್ತೀನಿ. ನೋಡಿ, ಮೊದಲು ನೀವು ಇದನ್ನು ನೋಡ್ಬಿಡಿ ಯಾವ ಥರ ಕ್ಲೀನ್ ಆಗುತ್ತೆ ಅಂತ. ನೋಡಿ, ಇದನ್ನು ನೀವು ಒಂದ್ಸಲ ಮಾಡಿಟ್ಕೊಂಡ್ರೆ ಸಾಕು, ನಿಮಗೆ ತುಂಬ ದಿನ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಅದ್ರ ಮೇಲೆ ಇರೋ ಕಪ್ ಕಪ್ ಕರೆ ಆಗ್ಬೋದು, ಅಂಟಂಟಾಗ್ಬೋದು, ಏನೇ ಇದ್ರೂ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಈ ಥರ ಕಬ್ಬಿಣದ ಬಾಣಲಿನ ಈ ಥರ ಉಜ್ಜಿಟ್ಕೊಂಡ್ಬಿಟ್ಟು, ಕಬ್ಬಿಣದ ಪಾತ್ರೆ ಯಾವುದೇ ಆಗ್ಬೋದು, ನೋಡಿ ಎಷ್ಟು ಗಲೀಜಿದೆ ಅಂತ ನೀವೇ ನೋಡ್ಬೋದು. ಎಲ್ಲ ಪೂರ್ತಿ ಬಂದ್ಬಿಡುತ್ತೆ. ಎಷ್ಟೇ ಅಂಟಿದ್ರು ಗಲೀಜಿದ್ರು ಎಷ್ಟೇ ಹಳೆ ಪಾತ್ರೆ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ನೀವು. ನೋಡಿ, ಈ ಥರ ಉಜ್ಜಿದ್ದಾದ್ಮೇಲೆ, ಇದು ಪೂರ್ತಿ ಉಜ್ಜಿದ್ದಾದ್ಮೇಲೆ ನೀವು ತೊಳೆದಿದ್ದಾದ್ಮೇಲೆ ಈ ಕಬ್ಬಿಣದ ಬಾಣಲಿಗೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಉಜ್ಜಿಬಿಟ್ಟು ಇಡಬೇಕು. ಎಣ್ಣೆ ಉಜ್ಜಿ ಇಡೋದ್ರಿಂದ ಒರೆಸ್ಬಿಟ್ಟು ಎಣ್ಣೆ ಉಜ್ಜಿ ಇಡೋದ್ರಿಂದ ನಿಮಗೆ ಅದು ತುಕ್ಕು ಹಿಡಿಯೋದಿಲ್ಲ, ತುಂಬ ದಿನ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಪೌಡರ್ನ ಮಾಡಿ ಇಟ್ಕೊಂಡು ನೀವು ತುಂಬ ದಿನ, ಒಂದು ತಿಂಗಳುಗಟ್ಟಲೆ ನಿಮಗೆ ಬರುತ್ತೆ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಹಿಟ್ಟು ಯಾವ ಥರ ಮಾಡೋದು ಈ ಪೌಡರ್ನ ಅಂತ ತೋರಿಸ್ಕೊಡ್ತಾ ಇದೀನಿ. ಇದಕ್ಕೆ ನೋಡಿ ಸ್ವಲ್ಪ ಗೋಧಿ ಹಿಟ್ಟು ನಾನು ತಗೊಂಡಿದ್ದೀನಿ, ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಗೋಧಿ ಹಿಟ್ಟು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಗೋಧಿ ಹಿಟ್ಟನ್ನು ಸ್ವಲ್ಪ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಚಿಕ್ಕ ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಂಡಿದ್ದೀನಿ. ಅದೇ ಥರ ನೀವು ಅಷ್ಟೇ ಒಂದು ಮಿಕ್ಸಿ ಜಾರ್ಗೆ ಗೋಧಿ ಹಿಟ್ಟು ಒಂದು ಕಪ್ ಹಾಕ್ಕೊಳ್ಳಿ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಸರ್ಪ್ ಹಾಕ್ಕೊಳ್ತಾ ಇದ್ದೀನಿ. ಸರ್ಪು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಸರ್ಪ್ ಪೌಡರ್ ಯಾವುದೇ ನೀವು ಬಟ್ಟೆ ಒಗೆಯೋಕ್ಕೆ ಬಳಸ್ತೀರಲ್ವ, ಅದೇ ಸರ್ಪ್ ಪೌಡರ್ನ ನೀವು ಇಲ್ಲಿ ಹಾಕ್ಕೊಳ್ಳಿ. ಅದಾದಮೇಲೆ ನೋಡಿ, ಮೈನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಲೆಮನ್ ಸಾಲ್ಟ್. ಲೆಮನ್ ಸಾಲ್ಟ್ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಆಮ್ಚೂರ್ ಇದ್ದರೆ ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಇದನ್ನು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ಈ ಒಂದು ಮ್ಯಾಜಿಕ್ ಪೌಡರ್ ನಿಮಗೆ ತುಂಬ ದಿನ ಬರುತ್ತೆ, ತುಂಬ ದಿನ ಬರುತ್ತೆ. ನಿಮ್ಗೆ ಗಂಟೆಗಳಗಟ್ಟಲೆ ಮಾಡೋ ಕೆಲಸನ ನೀವು ಅರ್ಧ ಗಂಟೆಯಲ್ಲೇ ಮಾಡಿ ಮುಗಿಸ್ಬೋದು.
ಕ್ಷಣಗಳಲ್ಲೇ ಮಾಡಿ ಮುಗಿಸ್ಬೋದು ಫ್ರೆಂಡ್ಸ್. ನೀವು ಜಾಸ್ತಿ ಉಜ್ಜೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೋಡಿ, ನಾನು ನಿಮ್ಮ ಮುಂದೆ ಮಾಡಿ ತೋರಿಸ್ದೆ ಆಗಲೇ ಒಂದು ಪ್ಯಾಚ್ ಯಾವ ಥರ ಕ್ಲೀನ್ ಆಗುತ್ತೆ ಅಂತ. ಸ್ವಲ್ಪ ಪುಡಿ ಹಾಕ್ಬಿಟ್ಟು ಉಜ್ಜಿನೂ ತೋರಿಸ್ದೆ. ಈ ಥರ ನೀವು ಟ್ರೈ ಮಾಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ತುಂಬಾ ಹೂವು ಇದೆ, ಅದನ್ನು ಕಟ್ಟೋಕ್ಕೆ ನಿಮಗೆ ತುಂಬ ಕಷ್ಟ ಆಗುತ್ತೆ ಅನ್ನೋರ್ಗೂ ಸಹ ಹೂನ ಯಾವ ಥರ ನೀವು ಸುಲಭವಾಗಿ ಕಟ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಬಾಚಣಿಗೆ ತಗೊಂಡಿದ್ದೀನಿ. ಅದಕ್ಕೆ ಮೇಲೆಯಿಂದ ಈ ಥರ ದಾರಾನ ಸುತ್ಕೊಳ್ತಾ ಇದೀನಿ. ಈ ಥರ ದಾರ ಮೇಲೆಯಿಂದ ಈ ಥರ ಕಟ್ಕೊಂಬಿಡಿ ನೀವು ಅಷ್ಟೇ. ಕಟ್ಟಿದ್ದಾದ್ಮೇಲೆ ನೀವು ಇದನ್ನು ಯಾವ ಥರ ಮತ್ತೆ ಬಳಸ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಮೇಲೆಯಿಂದ ಈ ಥರ ದಾರ ಕಟ್ಕೊಂಬಿಡಿ. ಪೂರ್ತಿ ಬಾಚಣಿಗೆ ಈ ಥರ ಕಟ್ಕೊಂಡ್ಬಿಟ್ರೆ ಸಾಕು. ನೀವು ಎಷ್ಟು ಹೂ ಬೇಕಾದರೂ, ಯಾರಿಗೆಲ್ಲ ಹೂ ಕಟ್ಟೋಕ್ಕೆ ಬರಲ್ಲ ಅಂತೀರ, ಬಿಗಿನರ್ಸ್ ಸಹ ಅಷ್ಟೇ ತುಂಬಾ ಸುಲಭವಾಗಿ ಇದನ್ನು ಕಟ್ಕೋಬೋದು. ನೋಡಿ, ಆ ಥರ ಕಟ್ಬಿಟ್ಟು ಅದ್ರ ಒಳಗಡೆಯಿಂದ ದಾರ ಸೇರಿಸ್ಕೊಂಡು ನಾನು ಅಲ್ಲಿ ಮೇಲೆ ಗಂಟು ಹಾಕ್ಕೊಳ್ತೀನಿ. ಇದೇ ಥರ ನೀವು ಅಷ್ಟೇ ಗಂಟು ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ನೀವು ಇದನ್ನು ಯಾವ ಥರ ಕಟ್ಟಬೇಕಂತ ಸಹ ನಾನು ತೋರಿಸ್ಕೊಡ್ತೀನಿ. ನೋಡಿ, ಒಳಗಡೆ ಸೇರಿಸಿ ಮತ್ತೆ ಪುನಃ ಇನ್ನೊಂದು ಗಂಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಈಗ ನಿಮಗೆ. ನೋಡಿ, ಒಂದು ಎರಡೆರಡು ಹೂವಾಗಿ ನಾನು ಈ ಥರ ತಗೊಳ್ತಾ ಇದ್ದೀನಿ. ನೋಡಿ, ಈ ಕಡೆ ಎರಡು ಹೂ ತಗೊಳ್ತಿದ್ದೀನಿ, ಆ ಕಡೆಯಿಂದ ಸಹ ಎರಡು ಹೂವನ್ನ ನಾನು ಈ ಥರ ತಗೊಳ್ತಾ ಇದ್ದೀನಿ. ಒಳಗಡೆಗೆ ತಗೊಂಬಿಟ್ಟು ಮೇಲೆಯಿಂದ ಸುತ್ಕೊಂಬಿಡಿ ಈ ಥರ ಒಳಗಡೆಗೆ. ನೋಡಿ, ಈ ಥರ ಸುತ್ಕೊಂಡು ಒಳಗಡೆಯಿಂದ ನೀವು ಇದನ್ನು ಈ ಥರ ಎಳ್ಕೊಬೇಕಾಗತ್ತೆ ಅಷ್ಟೇ, ಅಲ್ಲಿ ಗಂಟು ಬೀಳುತ್ತೆ. ಅದೇ ಥರ ನೀವು ಬೇರೆ ಹೂನು ಅಷ್ಟೇ ಸೇರಿಸ್ತಾ ಹೋಗೋದು, ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ. ನೀವು ಈ ಥರ ಸೇರಿಸ್ತಾ ಹೋಗಿ ಮೇಲೆಯಿಂದ ಒಳಗಡೆಗೆ ತಗೊಂಡ್ರೆ ಸಾಕು ದಾರಾನ. ನೀವು ಈ ಥರ ಎಷ್ಟು ಹೂ ಬೇಕಾದರೂ ನೀವು ಕಟ್ಕೊಬೋದು. ಕೆ ಜಿ ಗಟ್ಟಲೆ ಹೂವನ್ನ ನೀವು ಬೇಗ ಕಟ್ಕೊಂಬಿಡ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಒಂದು ಬಾಚಣೆ ಇದ್ದರೆ ಸಾಕು, ಬಾಚಣೆಗೆ ಈ ಥರ ದಾರ ಸುತ್ತಬಿಟ್ಟು ನೀವು ಎಷ್ಟೇ ಹೂ ಇದ್ರೂ ನಿಮಗೆ ಫಂಕ್ಷನ್ಸ್ ಇರ್ಬೋದು ಅಥವಾ ಬೇರೆ ಏನೇ ಹಬ್ಬಗಳಿರ್ಬೋದು, ಏನೇ ಇದ್ರೂ ನೋಡಿ ಫ್ರೆಂಡ್ಸ್, ಈ ಥರ ಹೂನ ನೀವು ಕಟ್ಕೊಂಬಿಡ್ಬೋದು. ಬೇಗನೆ ಆಗ್ಬಿಡುತ್ತೆ ಇದು, ಜಾಸ್ತಿ ಟೈಮು ತಗೊಳ್ಳೋದಿಲ್ಲ. ಬಿಗಿನರ್ಸ್ಗಂತೂ ತುಂಬಾ ಈಸಿಯಾಗಿರುತ್ತೆ ಈ ಥರ ಟಿಪ್ಸ್ ಅಂತೂ. ನೀವು ಈ ಥರ ಹೂ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ತುಂಬಾ ದಪ್ಪನೂ ಇರುತ್ತೆ, ತೆಳ್ಳಗೂ ಇರೋದಿಲ್ಲ, ತುಂಬ ದಪ್ಪ ಇರುತ್ತೆ. ನೀವು ಫಂಕ್ಷನ್ಸ್ಗೆ ಎಲ್ಲಿ ಹೋಗ್ಬೇಕಂದ್ರೂ ಈ ಥರ ಹೂನ ಕಟ್ಟಿ ಮುಡ್ಕೊಂಡು ಹೋಗೋದಕ್ಕಾಗ್ಬೋದು, ಏನಕ್ಕಾದ್ರೂ ಬಳಸೋದಕ್ಕೆ, ಪ್ರತಿಯೊಂದಕ್ಕೂ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ನೀವೇ ನೋಡ್ಬೋದು ಯಾವ ಥರ ಇದೆ ಅಂತ. ಈ ಥರ ನೀವು ಕಟ್ಟೋದ್ರಿಂದ ತುಂಬಾ ಒಂದು ಒಳ್ಳೆ ರೀತಿ ನೀವು ಸುಲಭವಾಗಿ ನೋಡಿ ಮೇಲೆ ಗಂಟು ಹಾಕ್ಕೊಂಡ್ಬಿಟ್ರೆ ಸಾಕು. ಎಷ್ಟೇ ಕೆ ಜಿ ಗಟ್ಟಲೆ ಹೂನೂ ಅಷ್ಟೇ ನೀವು ಎಷ್ಟು ಬೇಗ ಕಟ್ಕೊಬೋದಂದರೆ ಅಷ್ಟು ಬೇಗ ಕಟ್ಬಿಡ್ಬೋದು. ಯಾರಿಗೆ ಬರಲ್ಲ ಅಂತಾರೋ ಅವರು ಸಹ ತುಂಬಾ ಸುಲಭವಾಗಿ ಕಟ್ಬೋದು ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.